ಗೆಳೆಯರೇ, ನಾನು ನಿಮ್ಮ ಕಾರ್ತಿಕ್. ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಸುಪಾರ್ಶ್ವ ಗುಹಾಲಯ ಅಂತ ಕೆಲಸ ಮೊನ್ನೆ ಲಾಸ್ಟ್ ವಿಡಿಯೋ ಹಾಕಿದ್ದೆಲ್ಲ, ಕಮಲಶಿಲೆದ ದುರ್ಗಾ ಪರಮೇಶ್ವರಿದ. ಅದು ನೆಕ್ಸ್ಟ್ ಅದ್ರ ಅದ್ರ ಪ- ಪಕ್ಕದಲ್ಲೇ ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ದೂರ ಐತಿ. ಅಲ್ಲಿಂದ ಇಲ್ಲಿ ಒಂದು ಐದು ಹತ್ತು ನಿಮಿಷನಾಗ ಬರ್ಬೋದು ಅಷ್ಟೇ. ಒಂದು ಒಳಗಡೆ ಹೋಗೋಣ, ಅಲ್ಲಿ ಇತಿಹಾಸವನ್ನು ಇಲ್ಲಿ ಒಬ್ಬೊಬ್ರು ಗೈಡ್ ಇದ್ದಾರೆ, ಅವರೆಲ್ಲ ತಿಳಿಸ್ತಾರಂತ. ಸರಿ, ಹೋಗೋಣಂತ ಈಗ ಬರ್ರಿ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಸ್ವಲ್ಪ ಒಂದು ಕಿ- ಒಂದೂವರೆ ಕಿಲೋಮೀಟ್ರ್ ಐತಿ. ಈ ಅದು ಸುಪಾರ್ಶ್ವ ಗುಹಾಲಯ ಅಂತ ಕೆಲಸ. ಅಲ್ಲಿ ಕೆಳಗಡೆ ಆ, ಲಿಂಗ ಉದ್ಭವ ಆದಂತಹ ಸ್ಥಳ ಐತೆ. ಅಲ್ಲೇ ಗುಹೆದೊಳಗಡೆ ಹೋಗ್ಬೇಕಾ, ನಿಮ್ಗೆ ತೋರಿಸ್ತಾನೆ ಅಂತ ಅಲ್ಲೇ ಬರ್ರಿ ಹೋಗೋಣ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಗ- ಕಾಲ ಭೈರವನ ದೇವಸ್ಥಾನ ಅಂತ ಕೆಲಸ, ಮತ್ತು ಇದಕ್ಕೆ ಸುಪಾರ್ಶ್ವ ಗುಹಾಲಯ ಅಂತ ಅಂತ ಕರೀತಾರೆ.
ಬನ್ನಿ, ಸ್ವಲ್ಪ ಸ್ವಲ್ಪ ಕೆಳಗೆ ಕೆಳಗೆ ಬನ್ನಿ. ಬನ್ನಿ ಅಣ್ಣ, ಕೆಳಗೆ ಕೆಳಗೆ ಬನ್ನಿ. ಸ್ವಲ್ಪ ಪ್ಯಾಂಟ್ ಎಲ್ಲ ಮುಚ್ಕೊಳ್ಳಿ, ತ್ರೀ ಫೋಲ್ಡ್ ಮಾಡ್ಕೊಳ್ಳಿ. ಇರುವ ಮೊಬೈಲ್ ಫ್ಲಾಶ್ ಲೈಟ್ಸ್ ಎಲ್ಲ ಆನ್ ಮಾಡ್ಕೊಳ್ಳಿ, ಆಯ್ತಾ? ಹಾ, ಬನ್ನಿ ಬನ್ನಿ, ಕೆಳಗೆ ಬನ್ನಿ, ಕೆಳಗೆ ಬನ್ನಿ, ಅಲ್ಲಿ ನೋಡ್ಕೊಳ್ಳಿ.
ಪೋಯ್ ಪೋಯ್ ಬಲ್ಲ. ಜಿ.
ನೋಡಿ, ದೇವರನ್ನು ನೋಡುವ ಹಾಗೆ ಅಡ್ಜಸ್ಟ್ ಆಗಿ ಆಯ್ತಾ? ಒಂದೇ ಸೈಡಲ್ಲಿ ನಿಂತ್ಕೊಂಡಿದ್ರೆ ಅಲ್ಲೇ ಇರ್ತೀರಾ. ಸೊ ಕ್ಲೀನ್ ಆಗಿ ನೋಡ್ಕೊಂಡು ಹೋಗಿ ಆಯ್ತಾ? ಸೊ ಇಲ್ಲಿ ವಿಶೇಷವಾಗಿ ಕಾಲಭೈರವ ಅಂತ ಕರೆಯುವಂಥದ್ದು. ಎದುರುಗಡೆ ಪುಟ್ಟದಾಗಿ ನಂದಿ ಇರುವಂತದ್ದು ಆಯ್ತಾ? ಕಾಲಭೈರವ ಮತ್ತೆ ನಂದಿ. ಸುಪಾರ್ಶ್ವ ಅಂತ ಹೇಳಿ ಒಬ್ಬ ಮುನಿ ಬಂದು ಜ್ಞಾನ ಮಾಡಿರುವಂತ ಗುಹೆ ಅಂತ ಹೇಳ್ತಾರೆ. ಕಂಪ್ಲೀಟ್ ಗುಹೆ ಬಂದು ನೈಸರ್ಗಿಕವಾಗಿ ಆಗಿರುವಂತದ್ದು, ಕೈಯಲ್ಲಿ ಕೆತ್ತಿ ಮಾಡಿರುವಂತದ್ದಲ್ಲ ಆಯ್ತಾ? ಈಚೆ ಕರಾವಳಿ ಮಲೆನಾಡು ಸೈಡಲ್ಲಿ ಗೊತ್ತಿರ್ಬೋದು, ಮುರಕಲ್ಲು ಜಮ್ಮಿಡಿಕೆ ಮನೆ ಕಟ್ತಾರಲ್ವಾ, ಅದೇ ಕಲ್ಲಿಂದ ಆಗಿರುವಂತ, ದೊಡ್ಡ ಶಿಲೆಯಿಂದ ಆಗಿರುವಂತದ್ದಲ್ಲ ಆಯ್ತಾ? ಮುರಕಲ್ಲಿಂದ ಆಗಿರುವಂತದ್ದು ಆಯ್ತಾ? ನಮಸ್ಕಾರ ಮಾಡ್ಕೊಳ್ಳಿ. ದಿನನಿತ್ಯ ನಾಥ ಪರಂಪರೆ ಯೋಗಿಗಳದ್ದೇ ಜೋಗಿಗಳದ್ದೇ ಪೂಜೆ ಇರುವಂತದ್ದು ಆಯ್ತಾ? ಮಂಗಳೂರು ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಕದ್ರಿ ಜೋಗಿ ಮಠ, ನಿಮ್ಗೆ ಆಚೆಗೆ ಬ- ಬ್ರಹ್ಮಾವರ ಆಚೆಗೆ ಹೋಗುದ್ರೆ ನಿಮ್ಗೆ ಕೋಟ ಅಮೃತೇಶ್ವರಿ ನಾಥ ಪರಂಪರೆಯವರದ್ದೇ ಪೂಜೆ ಆಯ್ತಾ? ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲಿಂದ ಕೆಳಗಡೆ ಹೋಗ್ಬೇಕು. ಒಳಗೆ ಹೋಗುವಾಗ ಪಚ ಪಚ ಅಂತ ಮಾತಾಡ್ತಿರ್ಬೇಡಿ, ಯಾಕಂದ್ರೆ ಬಾವಲಿಗಳೆಲ್ಲ ತುಂಬಾ ಇದೆ, ಮತ್ತೆ ನೀರು ಹನಿತಾ ಇದೆ ಅಲ್ವಾ, ಮೇಲ್ಗಡೆಯಿಂದ ಹನಿತಾ ಇದೆ ಅಲ್ವಾ, ಸ್ವಲ್ಪ ಜಾಗ್ರತೆ ಮಾಡ್ಬೇಕಾಗ್ತದೆ. ನಿಮ್ಮ ನಿಮ್ಮವ್ರದ್ದು ಕೈ ಹಿಡ್ಕೊಂಡು ಆರಾಮ್ಸೆ ಬನ್ನಿ ಆಯ್ತಾ? ಬನ್ನಿ.
ನೀ ಬಗದ್ ಬಲೆ.
ಉಡುಪಿದಾಗ್ಲಿ ಮಿತ್ತ ಮಂಡೆ ತಗೊಂಡು ಬಗಲೆ.
ಹಾ.
ಹಾ, ಸ್ವಲ್ಪ ಟಾರ್ಚ್ ಕೆಳಗೆ ಹಿಡಿಬಹುದು, ಕೆಳಗೆ ಸ್ವಲ್ಪ. ಓಕೆ, ಆಚೆ ಸೈಡಿಂದ ಕಾಳಿ, ಲಕ್ಷ್ಮಿ, ಸರಸ್ವತಿ, ವೀರಭದ್ರ ಆಯ್ತಾ? ವೀರಭದ್ರ ಪ್ರತಿಷ್ಠಾಪನೆ ಗುಹೆ ರಕ್ಷಣೆಗೋಸ್ಕರ ಅಂತ.
ಇವು ಮೂರು ಮಹಾಕಾಳಿ, ಲಕ್ಷ್ಮೀ, ಸರಸ್ವತಿ ದೇವರುಗಳು ಸ್ವಯಂ ಉದ್ಭವ ಆಗಿರುವಂಥದ್ದು. ಕಮಲಶಿಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ರಲ್ವಾ, ಆ ದುರ್ಗಾ ಪರಮೇಶ್ವರಿ ಆದಿ ದೇವಸ್ಥಾನದಲ್ಲಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಮುಹೂರ್ತ ಕೇಳಿದ್ದೀರಾ? ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೇವೆ.
ಹ್ಞೂ
ಆ ಟೈಮಲ್ಲಿ ದೇವಸ್ಥಾನದಲ್ಲಿ ಅಮ್ಮನವರು ಮೂಡಿ ಬಂದಿರುವಂಥದ್ದು ಲಿಂಗ ರೂಪದಲ್ಲಿ. ಅಮ್ಮನ ಕಾಲಡಿ ಲಿಂಗ ಇದೆ ಆ ಮೂರ್ತಿಯ ಕೆಳಗಡೆ ಆಯ್ತಾ. ಆ ಲಿಂಗದ ಆದಿ ಸ್ಥಳ ಅಂತ ಇದು ಕರೀತಾರೆ. ಹತ್ರದಲ್ಲಿ ಕೊಲ್ಲೂರಿದೆ, ಕೊಲ್ಲೂರ್ದು ಕೊಡಚಾದ್ರಿ ಆದಿ ಅಂತ ಕರೀತಾರೆ. ನೀವು ಆಚೆಗೆ ಮಂಗಳೂರು ಸೈಡ್ ಹೋಗಿ ನಿಮಗೆ ಕಟೀಲ್ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇರುವಂಥದ್ದು. ಕಟೀಲಿದು ನೆಲ್ಲಿ ತೀರ್ಥ ಅಂತ ಕರೀತಾರೆ. ನೋಡಿ, ಒಂದೇ ಕ್ಷೇತ್ರದಲ್ಲಿ ಎರಡೆರಡು ಆದಿ ಸ್ಥಳಗಳಾಗ್ಲಿಕ್ಕೆ ಆಗುದಿಲ್ಲ. ಯಾವ ದೇವರು ಮೊದಲು ಹುಟ್ಟಿರುತ್ತಲ್ವ ಅದಕ್ಕೆ ಆದಿಸ್ಥಾನ ಹೋಗುತ್ತೆ. ಕೆಲವೊಮ್ಮೆ ಆದಿಯಲ್ಲಿ ಗಂಡಿರ್ತದೆ, ಎರಡನೇ ಅಮ್ಮ ಎರಡನೇ ದೇವರು ಹೆಣ್ಣೆ ಇರ್ತದೆ. ಹಾಗಿರುವಾಗ ಆ ಕ್ಷೇತ್ರಕ್ಕೆ ಯಾವ ದೇವರು ಮೊದಲು ಹುಟ್ಟಿತ್ತು ಅದಕ್ಕೆ ಆದಿ ಅಂತ ಕರೆಯುವಂಥದ್ದು ಅನಾದಿಯಿಂದ ಒಂದು ಇರುವಂಥದ್ದು ಆಯ್ತಾ, ಶಾಸ್ತ್ರ ಲೆಕ್ಕದಲ್ಲಿ ಇರುವಂಥದ್ದು. ಸೊ ವಿಶೇಷವಾಗಿ ಕಮಲಶಿಲೆ ದುರ್ಗಾ ಪರಮೇಶ್ವರದ್ದು ಇದು ಆದಿ ಅಂತ ಮೊದಲನೇ ದೇವರು ಅಂತ ಹೇಳುವಂಥದ್ದು ಒಂದು ಸಂಪ್ರದಾಯ ಆಯ್ತಾ. ಹಾಗೆ ಅಮ್ಮನಿಗೆ ಕೆಮ್ಮಣ್ಣ ಅಂದ್ರೆ ಇಷ್ಟ. ಇದೇ ಮುರಕಲ್ಲನ್ನು ಹುಡಿ ಮಾಡಿ ಕಟ್ಟೆ ರೂಪದಲ್ಲಿ ಹಾಕುವಂಥ ಒಂದು ಸಂಪ್ರದಾಯ ಉಂಟು. ನಂಬಿಕೆ ಏನಪ್ಪಾ ಅಂದ್ರೆ ಲಿಂಗದಲ್ಲಿರುವಂಥ ಶಕ್ತಿಗಳು ಮಣ್ಣಿಗೆ ಟ್ರಾವೆಲ್ ಆಗ್ತದೆ, ಅಂದ್ರೆ ಶಕ್ತಿಯು ಟ್ರಾನ್ಸ್ಫರ್ ಆಗ್ತದೆ ಅಂತ ಅನಾದಿಯಿಂದ ನಂಬಿಕೆ ಆಯ್ತಾ. ನಮಸ್ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೇಗೆ ಬಂದಿದ್ರೆ ಹಾಗೆ ರಿಟರ್ನ್ ಬರಬೇಕು, ಅಲ್ಲಿಂದ ಕೆಳಗಡೆ ಹೋಗ್ಬೇಕು ಆಯ್ತಾ. ಜಾಸ್ತಿ ಉತ್ಸುಕರಾಗಬೇಡಿ, ಇಲ್ಲಿ ಲಾಸ್ಟಿಗೆ ಎಂಡ್ ಆಯ್ತಾ. ಜಾಸ್ತಿ ಮುಂದೆ ಮುಂದೆ ಹೋಗ್ಬೇಡಿ, ಜಾರ್ತದೆ. ಬಾವಲಿಗಳೆಲ್ಲ ಒಂದು ನೂರು ನೂರು ಇನ್ನೂ ಕಾಣಿಸ್ತಿರ್ಬೋದು, ಇಲ್ಲೆಲ್ಲ ಇನ್ನೂ ತುಂಬಾ ಇದೆ ಆಯ್ತಾ. ಒಂದು ಎರಡು ಮೂರು ಸೆಂಚುರಿ ಆಗಿದೆ. ಹಾ, ಜನಿಸಿದ ಅಮ್ಮ ಒಂದು ಮುನ್ನೂರು ಉದ್ಭವ ಆಗಿದ್ದಿಲ್ಲ. ಆರಾಮ್ಸೆ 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 ಆರಾಮ್ಸೆ, ಇಲ್ಲೆಲ್ಲ ಜಾರುತ್ತೆ ಅಣ್ಣ, ಒಟ್ರಾಶಿ ಜಾರುತ್ತೆ.
ಸರಿ ಸರಿ.
ಸ್ಟೆಪ್ಪಲ್ಲೇ ಬನ್ನಿ. ನಿಮ್ಮ ರೈಟ್ ಹ್ಯಾಂಡ್ ಅಲ್ಲಿ ಮೊಬೈಲ್ ಇಟ್ಕೊಳ್ಳಿ, ಲೆಫ್ಟ್ ಹ್ಯಾಂಡ್ ಅಲ್ಲಿ ಕಲ್ಲು ಇಟ್ಕೊಳ್ಳಿ, ಆರಾಮ್ಸೆ ಬನ್ನಿ. ನಿಮ್ಮ ರೈಟ್ ಹ್ಯಾಂಡ್ ಅಲ್ಲಿ ಮೊಬೈಲ್ ಇಟ್ಕೊಳ್ಳಿ, ಲೆಫ್ಟ್ ಹ್ಯಾಂಡ್ ಅಲ್ಲಿ ಕಲ್ಲು ಇಟ್ಕೊಳ್ಳಿ. ಯಾಕಂದ್ರೆ ನಿಮ್ಗೆ ಇಳಿಯುವಾಗ ತುಂಬಾ ಈಸಿ ಆಗುತ್ತೆ, ಗೊತ್ತಾಯ್ತಾ?
ಏ ಪರ್ಸು ಹಿಂದೆ ಬನ್ನಿ, ಪರ್ಸು ಹಿಂದೆ ಬನ್ನಿ, ಅನಿಲ್ ಹಿಂದೆ ಬನ್ನಿ.
ಆರಾಮ್ಸೆ. ಉಡುಪಿಯವರು ಮೆಲ್ಲ ಬನ್ನಿ, ಆರಾಮ್ಸೆ ಕಲ್ಲು ಇಟ್ಕೊಳ್ಳಿ ಅಷ್ಟೇ, ಮತ್ತೆಂತ ಇಲ್ಲ.
ಹ್ಞೂ
ಪೀಪಲ್ ಕಲ್ಲು ಇಟ್ಕೊಂಡು ಬನ್ನಿ. ಕೈ ಮಣ್ಣಾದ್ರೂ ತೊಂದರೆ ಇಲ್ಲ, ಕೆಳಗಡೆ ನೀರಿದೆ, ತೊಳ್ಕೊಳ್ಬಹುದು.
ನಿಮ್ಮ ಹೆಸರು ಬರೋದು?
ಹಾ, ನಮ್ದು ಅಂಕುಶ್ ಅಂತ.
ಹೆಸರು ಅಂಕುಶ್.
ಹ್ಮ್. ಹ್ಮ್. ಮಂಗಳೂರಲ್ಲಿ ಸಿಟಿಯಲ್ಲಿ ಇರೋದಾ?
ಸುರತ್ಕಲ್.
ಸೂರತ್. ಹ್ಮ್. ಬನ್ನಿ ಬನ್ನಿ ಅಣ್ಣ, ಒಂದ್ ಎರಡು ಸ್ಟೆಪ್ ನೀವು ಇಳೀರಿ. ಕೈ ಬಿಡಿ ಕೈ ಬಿಡಿ, ಅವ್ರು ಕೈ ಬಿಡಿ, ಒಂದು ಕೈ ಬಿಡಿ. ಹಾ, ಬರ್ತಾರೆ ಬರ್ತಾರೆ, ಎರಡು ಸ್ಟೆಪ್ ಬರ್ತಾರೆ ಬರ್ತಾರೆ. ಆರಾಮ್ಸೆ ಸ್ವಲ್ಪ ನೋಡ್ಕೊಂಡು.
ಹ್ಞೂ
ಹ್ಮ್.
ಹ್ಞೂ
ಹ್ಮ್.
ಅಲ್ಲ, ಫೇಡ್ ಫೇಡ್ ಫುಲ್ ಅಕ್ಕ, ಕಾಲ್ ಜಾಸ್ಬೇಡಿ ಅಕ್ಕ, ಹೆಬ್ಬೆಟ್ಟಿಗೆ ಆದಷ್ಟು ಪ್ರೆಷರ್ ಕೊಡಿ. ಹಾ ಹಾ ಓಕೆ ಪೀಪಲ್ ಕೇಳಿ, ತೀರ್ಥದ ಬಗ್ಗೆ ಹೇಳ್ತೇನೆ. ನಾಗತೀರ್ಥ ಅಂತ ಆಯ್ತಾ, ಕ್ಷೇತ್ರದ ಪವಿತ್ರ ಜಲ. ದೇವಸ್ಥಾನದಲ್ಲಿ ಊಟ ಮಾಡಿ ಬಂದ್ರಲ್ವಾ, ಅಲ್ಲೇ ಕೆಳಗಡೆ ಒಂದು ಸಣ್ಣದಾಗಿ ಕಾಲುವೆ ಹರಿತಿರುವಂತದ್ದು ನೋಟಿಸ್ ಮಾಡಿರ್ಬೋದು.
ಹೌದು.
ಅದೇ ನಾಗತೀರ್ಥ ಆಯ್ತಾ. ಇಲ್ಲಿಂದ ಹರಿದು ದೇವಸ್ಥಾನದ ನದಿಗೆ ಸೇರ್ತದೆ. ದೇವಸ್ಥಾನ ಪಕ್ಕ ಏನು ನದಿ ನೋಟಿಸ್ ಮಾಡಿದ್ದೀರಲ್ವಾ, ಕುಬ್ಜಾ ನದಿ ಅಂತ ಕರೀತಾರೆ. ಒಂದು ಪಾಪಗ್ರಸ್ತ ನದಿ ಆಯ್ತಾ. ಸೊ ಅವಳನ್ನ ಪಾಪ ವಿಮೋಚನೆ ಮಾಡುವಂತದ್ದು ಕೆಲಸ ಈ ತೀರ್ಥ ಮಾಡ್ತದೆ. ಅಂದ್ರೆ ಈ ತೀರ್ಥ ನದಿಗೆ ಸೇರುವುದರಿಂದ ಆ ನದಿಯ ನೀರಿನ ಪವಿತ್ರತೆ ಒಂದು ಪಟ್ಟು ಜಾಸ್ತಿ ಆಗ್ತದೆ ಅಂತ ಕರೆಯುವಂಥದ್ದು. ನದಿಗೆ ಸೇರುವಂತ ಸೇರ್ತಾ ಇರ್ತದೆ, ಬಟ್ ಗೊತ್ತಿರ್ಬೋದು ದೇವಸ್ಥಾನದ ಒಳಗೆ ನೀರ್ ಬರ್ತದೆ. ಅರ್ಧ ದೇವಸ್ಥಾನ ಮುಳುಗೋಗುವಷ್ಟು ದೇವಸ್ಥಾನದ ಒಳಗಡೆ ನೀರ್ ಬರುತ್ತೆ ಆಯ್ತಾ. ಇಂಥ ಟೈಮ್ ಇಂಥ ಡೇಟ್ ಅಂತ ಹೇಳಕ್ಕಾಗೋದಿಲ್ಲ. ಅರ್ಧ ದೇವಸ್ಥಾನ ಅನ್ನುವಂಥದ್ದು ಮುಳುಗಿ ಹೋಗ್ತದೆ. ಮಳೆಗಾಲದಲ್ಲಿ ಆಗ್ಬೇಕಾಗುವಂಥದ್ದು. ಸೊ ಇಪ್ಪತ್ತೆರಡರಲ್ಲಿ ಇಪ್ಪತ್ತ್ ಮೂರಲ್ಲಿ ಹೇಳುವಂತ ಮಳೆ ಇದ್ದಿರ್ಲಿಲ್ಲ. ಸೊ ಈ ವರ್ಷ ಗೊತ್ತಿರ್ಬೋದು ಯಾವ ರೀತಿ ರಾಮಾಯಣ ಮಹಾಭಾರತ ಮಾಡಿದೆ ಅಂತ ಮಳೆ. ಸೊ ಈ ವರ್ಷ ಒಳ್-, ಎರಡು ಲೆಕ್ಕದಲ್ಲಿ ಎರಡು ಸರಿ ದೇವರಿಗೆ ಒಳ್ಳೆ ಲೆಕ್ಕದಲ್ಲಿ ಸ್ನಾನ ಆಯ್ತು. ಇನ್ನು ಒಂದ್ ಎರಡು ಎರಡೂವರೆ ತಿಂಗಳು ಮಳೆ ಇದೆ, ಇನ್ನೊಂದು ಸಲ ಸ್ನಾನ ಆದ್ರೂ ಸಹ ಯಾವುದೇ ರೀತಿಯ ಅಚ್ಚರಿ ಇಲ್ಲ. ಆಯ್ತಾ. ದೇವಸ್ಥಾನ ಬೇಸಿಕಲಿ ಮುಳುಗುತ್ತೆ. ಸೊ ದೇವಸ್ಥಾನ ಗರ್ಭಗುಡಿ ಒಳಗಡೆ ನೀರು ಬರುತ್ತೆ ಆಯ್ತಾ. ವಾಪಸ್ ಹೋಗುವಾಗ ಪ್ರೋಕ್ಷಣೆ ಮಾಡ್ತೀನಿ ನೆನಪಿಂದ, ಆದಷ್ಟು ಬೊಗಸೆಯಿಂದ ಕುಡೀರಿ, ಒಳ್ಳೇದಾಯ್ತಾ. ಸೊ ಈಗ ಮುಂದೆ ಹೋಗ್ಬೇಕು, ಬರುವಾಗ ಬೇಕಾದ್ರೆ ಜಾಸ್ತಿ ಹೋಗ್ಬೇಡಿ, ಆದಷ್ಟು ಮಧ್ಯದಲ್ಲಿ ಬರುವಾಗ. ಹಾ? ಹ್ಮ್, ಹ್ಮ್. ಜಾಸ್ತಿ ನಿಮ್ಮ ರೈಟಿಗೂ ಹೋಗ್ಬೇಡಿ, ಜಾಸ್ತಿ ನಿಮ್ಮ ಲೆಫ್ಟಿಗೂ ಹೋಗ್ಬೇಡಿ. ಆದಷ್ಟು ಒಂದೇ ದಾರಿಯನ್ನ ಫಾಲೋ ಮಾಡ್ಕೊಂಡು ಆರಾಮ್ಸೆ ಕಾಲನ್ನ ಎತ್ತಿ ಎತ್ತಿ ಇಟ್ಟು ಬನ್ನಿ. ಕಾಲ್ ಬಿಟ್ಟು ಹೊಡಿಬಹುದು, ಜಾಗ್ರತೆ, ಉಗುರೆಲ್ಲ ಕಿತ್ತು ಹೋಗ್ಬೋದು ಆರಾಮ್ಸೆ. ಸ್ವಲ್ಪ ಮುಂದೆ ಮುಂದೆ ಬರ್ಬೋದು, ಅಡ್ಜಸ್ಟ್ ಆಗಿ ಎಲ್ಲರೂ ಎಲ್ಲರೂ ನಿಂತ್ಕೊಳ್ಳುವ ರೀತಿಯಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗಿ ಆರಾಮ್ಸೆ ಸ್ವಲ್ಪ ಸ್ವಲ್ಪ ಒಂದೆರಡು ಸೆಕೆಂಡ್.
ನಾಗದೇವರ
ಹಾ, ಹಾಗೆ ಅಲ್ಲ. ಹಾ, ಎಲ್ಲ ಬಂದ್ರಾ? ಅಡ್ಜಸ್ಟ್ ಆದ್ರ ಅಕ್ಕ?
ಗೊತ್ತಿಲ್ಲ ಕೋಡಿಗೆ
ಅದೇ ತುಂಬಾ ಲಾಸ್ಟ್ ಅಲ್ಲಿ ನಾಗಶಿಲೆ, ಹಾ ಟೀಮ್ ಕೇಳಿ, ಲಾಸ್ಟ್ ಅಲ್ಲಿ ನಾಗಶಿಲೆ ಆಯ್ತಾ ಪ್ರತಿಷ್ಠಾಪನೆ ಮಾಡಿರುವಂತದ್ದು.
ಮನುಷ್ಯ ಬಾಯ್ಲೆ.
ಪಂಚಮಿ ಟೈಮಲ್ಲಿ ವಿಶೇಷವಾಗಿ ಪೂಜೆ ಇರ್ತದೆ. ದೇವಸ್ಥಾನ ಅರ್ಚಕರು ಬಂದು ಪೂಜೆ ಮಾಡಿ ಹೋಗ್ತಾರೆ ಆಯ್ತಾ. ದಿನನಿತ್ಯ ಪೂಜೆ ಇರುವುದಿಲ್ಲ, ಅಪರೂಪದಲ್ಲಿ ಅಪರೂಪ ನಾಗಶಿಲೆಗಳದ್ದು ಪೂಜೆ ಇರುತ್ತೆ ಆಯ್ತಾ. ಇಲ್ಲಿ ಲಾಸ್ಟ್ ಅಲ್ಲಿ ನಾಗಶಿಲೆಗಳನ್ನು ಪ್ರತಿಷ್ಠಾಪನೆ ಮಾಡಿರುವಂತ ಗರುಡನ ಬಯಕೆ ಎಲ್ಲ ಹಾವುಗಳು ಅವಿತ್ಕೊಂಡಿರುವಂತ ಜಾಗ ಅಂತ ಅನಾದಿಯಿಂದ ಹೇಳ್ಕೊಂಡು ಬಂದಿರುವಂತ ಒಂದು ಶಾಸ್ತ್ರ ಆಯ್ತಾ. ಓಕೆ ಟೀಮ್, ಮೇಲ್ಗಡೆ ನೋಡುದಾದ್ರೆ ನೋಡಿ ಸಾವಿರಾರು ಲೆಕ್ಕದಲ್ಲಿ ಬಾವಲಿಗಳುಂಟು. ಇದುವರೆಗೆ ಲಕ್ಷಗಟ್ಟಲೆ ಜನ ಬಂದು ಹೋಗಿದ್ದಾರೆ, ಒಬ್ಬರಿಗೆ ಸ್ಕ್ರಾಚ್ ತನಕ ಮಾಡ್ಲಿಲ್ಲ ಆಯ್ತಾ. ದೇವರ ಬಾವಲಿ ಅಂತಾನೆ ಕರೆಯುವಂಥದ್ದು. ಕಿವಿ ತುಂಬಾ, ಕಿವಿ ಮೂಗು ಬಾಯೆಲ್ಲ ತುಂಬಾ ಶಾರ್ಪ್ ಆಯ್ತಾ. ಕಣ್ಣು ಕಾಣಿಸುದಿಲ್ಲ, ಉಂಟು ಕಣ್ಣು ತುಂಬಾ ಸೂಕ್ಷ್ಮ. ಜಾಗವನ್ನ ಗುರುತಿಸ್ಕೊಂಡು ಹಾರಾಡ್ಕೊಂಡು ಹೋಗ್ತದೆ ಆಯ್ತಾ. ಸಂಜೆ ಒಂದು ಆರು ಆರು ಗಂಟೆ ಅಂದ್ರೆ ಕ- ಈಗ ಮಳೆಗಾಲ ಅಲ್ಲ, ಸೊ ಬೇಗ ಕತ್ತಲಾಗುತ್ತಲ್ವಾ, ಆ ಟೈಮಲ್ಲೆಲ್ಲ ಹೊರಗಡೆ ಹೋಗುತ್ತೆ. ಆಹಾರ ಏನ್ ರಕ್ತ ಕಣ್ಣು ಅಂತ ಏನಿಲ್ಲ ಆಯ್ತಾ. ಇರುವಂತಹ ಸೊಳ್ಳೆ ಪೊಳ್ಳೆ ಎಲ್ಲ ತಿನ್ಕೊಂಡೇ ಇರ್ತದೆ ಆಯ್ತಾ. ಸೊ ಹಾಗೆ ದೇವರ ಬಾವಲಿ ಅಂತಾನೆ ಕರೆಯುವಂಥದ್ದು. ಮತ್ತೆ ನಿಮ್ಮ ಏನ್ ಗಾಡಿ ಪಾರ್ಕ್ ಮಾಡಿದ್ದೀರಲ್ವಾ, ಹೆಚ್ಚು ಕಡಿಮೆ ಅಲ್ಲಿ ತನಕ ಬಂದಿದ್ದೀವಿ. ಎಕ್ಸಾಕ್ಟ್ಲಿ ನಿಮ್ಮ ಲಗ್ಭಗ್ ಅಲ್ಲೇ ಗಾಡಿ ಇದೆ, ಅಲ್ಲೇ ಮೇಲಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಹೆಚ್ಚು ಕಡಿಮೆ ಇದು ಗುಹೆ ಕೊನೆ ತನಕ ಬಂದಿರುವಂತದ್ದು ಆಯ್ತಾ. ಇದು ಗುಹೆ ಕೊನೆ. ಮತ್ತೆ ದಾರಿ ಕಂಟಿನ್ಯೂ ಆಗ್ತದೆ ಆಯ್ತಾ ಟೀಮ್. ಅಲ್ಲಿ ಮುಂದೆ ನೀರು ಹರಿತಾ ಇರ್ತದೆ ಆಯ್ತಾ. ಆ ನೀರು ಹರಿದು ದೇವಸ್ಥಾನಕ್ಕೆ ಸೇರುವಂತ ಒಂದು ಮಾರ್ಗ ಉಂಟು. ಅದೇ ಮಾರ್ಗದಿಂದ ಕಾಶಿಗೆ ಹೋಗುವಂತ ದಾರಿ ಇದೆ ಅಂತ ಸಹ ಹೇಳ್ತಾರೆ ನೋಡಿ. ಗೈಡ್ ಆಗಿ ಅರ್ಚಕರ ಮನೆತನದವರಾಗಿ ಹೇಳುವಂಥ ಕರ್ತವ್ಯ ನಾನು ಮಾಡ್ತೇನೆ, ಅದು ನನ್ನ ತಲೆ ಮೇಲೆ ಇರುವಂಥ ಒಂದು ಜವಾಬ್ದಾರಿ. ಯಾವ ರೀತಿಯಲ್ಲಿ ದೇವರನ್ನ ನಂಬ್ತಿರಲ್ಲ, ದೃಷ್ಟಿಕೋನ ಉಂಟಲ್ಲ ನಿಮ್ಮ ನಿಮ್ಮದೇ ಆದದ್ದು. ಸೊ ಆ ದೃಷ್ಟಿಕೋನದ ಮೇಲೆ ನಂಬಿಬಿಡಿ. ಯಾಕೆಂದ್ರೆ ಮೊದಲೆಲ್ಲ ಯಾವ ರೀತಿ ಜನರಿದ್ದಿದ್ರಂದ್ರೆ ಒಂದು ಜಾಗ ಮುಟ್ಟಿದ್ರೆ ಆ ಜಾಗದಲ್ಲೇ ದಾರಿ ಆಗ್ತಿತ್ತು, ಅಷ್ಟು ಶಕ್ತಿ ಉಳ್ಳ ಮನುಷ್ಯರಿದ್ದಿದ್ರು. ಈಗ ನೀವು ಎಷ್ಟೇ ದೇವರ ದಿಂಡ್ರು ಮಾಡಿ ಅಣ್ಣ, ನಾನು ನಂಬುದಿಲ್ಲ ಅಣ್ಣ, ನಿಮ್ಮ ಹತ್ರ ಆ ಶಕ್ತಿ ಅದು ನನ್ನ ಹತ್ರ ಆ ಶಕ್ತಿ ಬರ್ತದೆ ದೇವರನ್ನ ಒಲಿಸುವಂಥದ್ದು. No nothing. ದೇವರನ್ನುವಂಥದ್ದು ಈಗ ಒಂದು ಹೋಪ್. ಒಳ್ಳೆ ಕೆಲ ರೀತಿಯಲ್ಲಿ ಕೆಲಸ ಮಾಡಿ, ಶ್ರದ್ಧೆಯಿಂದ ಕೆಲಸ ಮಾಡಿ, ಒಳ್ಳೆ ರೀತಿಯಲ್ಲಿ ನಿಮ್ಮ ಲಕ್ ಇದ್ರೆ ಒಳ್ಳೆ ರೀತಿಯಲ್ಲಿ ಎಲ್ಲ ಕೆಲಸ ಆಗೇ ಆಗ್ತದೆ. ಅದೇ ರೀತಿ ದೇವರ ಮೇಲೆ ಸಹ ಒಂದು ಒಳ್ಳೆ ರೀತಿಯಾದ ನಂಬಿಕೆ ಇಟ್ಟಿರಿ. ಯಾವ ದೃಷ್ಟಿಕೋನದ ಮೇಲೆ ನಂಬ್ತೀರಲ್ವಾ ಆ ದೃಷ್ಟಿಕೋನದ ಮೇಲೆ ಬಿಟ್ಬಿಡಿ, ಅದು ಗುಹೆ ಕೊನೆ ಅಂತ ಕರೆಯುವಂಥದ್ದು. ಸೊ ಹಾಗೆ ಇದು ಆಯ್ತಾ, ಗೊತ್ತಾಯ್ತಲ್ಲ ಇದ್ರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ಅರ್ಥ ಆಯ್ತಲ್ವಾ? ಸೊ ಹಾಗೆ ಓಕೆ, ಒಂದೆರಡು ನಿಮಿಷ ಟಾರ್ಚ್ ಬಂದ್ ಮಾಡ್ಬೋದಾ? ಮೊಬೈಲ್ ಫ್ಲಾಶ್ ಲೈಟ್ಸ್ ಎಲ್ಲ ಬಂದ್ ಮಾಡಿ, ಒಂದು ಕಂಪ್ಲೀಟ್ ಬಂದ್ ಮಾಡಿ, ಪಾಕೆಟ್ ಒಳಗೆ ಇಟ್ಕೊಳ್ಳಿ.
ಏ ಒಮ್ಮೆಲೆ ಉಗುಳ್ಬೇಡ ನೀ ಇಲ್ಲಿ.
ಏ ಗಮ್ಮತ್ ಮಾಡಿದ್ದು ಮಾರ್ರೆ, ನೀವೆಂತ ಮಾರ್ರೆ, ಅಂತಾರೆ. ಹಾಗಾದ್ರೆ ಒಟ್ರಾಶಿ ಕಾಟ ಬಿಟ್ಟಿದ್ದಾರಲ್ಲ ಮಗ, ಆಯ್ತು.
ಕೊಡ್ಕೊಡು ಕೊಡ್ಕೊಡು.
ಏ ಆರಾಮ್ಸೆ ಹತ್ತಿ. ಎಸ್ ಎಸ್ ಆರಾಮ್ಸೆ ಹತ್ತಿ ನೋಡ್ಕೊಂಡು.
ನಿಮ್ಮ ಹೆಸರು ಬ್ರೋ?
ಅಂಕುಶ್ ಅಂತ. ಅಂಕುಶ್, thank you.
ಅಂಕುಶ್.
Okay, ಒಳ್ಳೇದೊಂದು ಕೆಲಸ ಮಾಡ್ತಾ ಇದ್ದೀರಿ, ಮಾಡ್ತೀರಿ. ಆರೋಗ್ಯ ಎಲ್ಲ ದೇವರು ಒಳ್ಳೇದು ಕೊಡ್ಲಿ.
ನಿಮಗೂ ಸಹ, ನೀವು ಬಂದವರು ಭಕ್ತಾದಿಗಳು ಒಳ್ಳೆ ರೀತಿಯಲ್ಲಿ
ಹಾ,
ಅಲ್ಲ, ಒಳ್ಳೆ ಮಾಹಿತಿ ಕೊಡ್ತೀರಲ್ಲ, ಖುಷಿ ಆಯಿತು.
ಹಾ.
ನಮ್ಮ ಮನೇಲಿ ಏನೂ ಹೇಳಿಲ್ಲ.
ಆಹಾ, ಎಂತ?
ಹಾ, ಇಷ್ಟ ಖುಷಿ ಅಲ್ಲ. ನಾ ಬಂದೆ ವಿಡಿಯೋದಾಗ.
ಏನು ಪವನ ಸೂಪರ್ ಪವನ.
ನಾನು I like it brother.
ಅಪ್ಪನ ಆಹಾ, ಪವನ ನೆನಗೈಟುಂಟು.
ಅಲ್ಲ, ಇಷ್ಟು ಗವೆ ಒಳಗೆ ಹೋದ್ರು ಬೆವರು ಬರಲ್ಲ ನೋಡಿ.
ಬ್ರದರ್ ಅಂಕುಶ್ ಅಂತ ಹೇಳಿ ಕೆಲಸ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು ದೇವಸ್ಥಾನದ ಬಗ್ಗೆ ಎಲ್ಲ, ಗುಹೆದ ಬಗ್ಗೆ.
ಹಾಂ,
Thanks brother.
yes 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 welcome.
ಮತ್ತು ನೀವೇನಲ್ಲಿ ಮಾತು ಹೇಳಿದ್ರಲ್ಲ, ಅದು ಒಳ್ಳೆ ನಿಜ.
ಹಾಂ ಹಾಂ,
ಅದು ಸ್ವಲ್ಪ ಮನಸ್ಸು ಎಲ್ಲ ಕತ್ತಲಲ್ಲಿ ಒಳಗಡೆಯಲ್ಲಿ ಏನೂ ಕಾಣಿಸಲ್ಲ, ಅಂಥ ಜಾಗದಲ್ಲಿ ನೀವು ಹೇಳಿದ್ರಲ್ಲ ಆ ಮಾತುಗಳು ಟಚ್ ಆಗುತ್ತೆ.
ನಾಟುತ್ತೆ ನಾಟುತ್ತೆ. ಹಾಂ, ಟಚ್ ಆಗುತ್ತೆ ಅಲ್ವಾ? ಕೆಲವೊಂದು ಎನ್ವೈರ್ಮೆಂಟು, ಕೆಲವೊಂದು ಪರಿಸರ ನಮಗೆ ಕೆಲವೊಂದೆಲ್ಲ ಅರ್ಥ ಮಾಡಿಸುತ್ತೆ.
ಮತ್ತು ಈ ಕುರುಡರಿರ್ತಾರಲ್ಲ, ನಾವು ಐದು ನಿಮಿಷ ಅಲ್ಲಿ ನಿಂತ್ಕೊಳ್ಳಿಕ್ಕಾಗಲಿಲ್ಲ, ಏನೂ ಕಾಣ್ತಾ ಇರಲಿಲ್ಲ.
ಹಾಂ, ನಿಂತ್ಕೊಳ್ಳೋಕ್ಕೆ. ಹಾಂ,
ಆದ್ರೆ ಕುರುಡರು ಇಡೀ ಜೀವನ ಪರ್ಯಂತ ಹಾಗೆ ಇರ್ತಾರಲ್ಲ, ಗ್ರೇಟ್ ಅವರು.
ಜೀವನ ಪರ್ಯಂತ ಅಲ್ವಾ?
ಅವರು ಒಂದು ದೇವ್ರ ಶಕ್ತಿನೇ ಅವ್ರಿಗೆ.
ಅದು ಏನೋ ದೇವ್ರ ಶಕ್ತಿನೇ, ಹೌದು ಅದು.
ಹೌದು.
ಹುಲಿ ಮನೆ ಅಂತ ಕರಿತೀವಿ. ಸಂಜೆ ಹೋಗುವಾಗ ಚಳಿಗಾಲದಲ್ಲಿ ಮತ್ತೆ ಮಳೆಗಾಲದಲ್ಲಿ ಬೆಂಕಿ ಹಾಕಿ ಹೋಗುವಂತ ಒಂದು ಶಾಸ್ತ್ರ ಇದೆ ಆಯ್ತಾ. ಸೊ ನಂಬಿಕೆ ಏನಪ್ಪಾ ಅಂದ್ರೆ ಅಮ್ಮನವ್ರದ್ದು ವಾಹನ ಹುಲಿ ಬಂದ್ಕೊಂಡು ಚಳಿ ಕಾಯಿಸ್ಕೊಂಡು ಹೋಗುತ್ತೆ ಅಂತ ಅನಾದಿ ಕಾಲದಿಂದ ಒಂದು ಪ್ರತೀತಿ ಇರುವಂಥದ್ದು. ದುರ್ಗಾ ಪರಮೇಶ್ವರಿ ವಾಹನ ಅಂತ ಬಂದಾಗ ನಿಮ್ಮ ತಲೆ ಸಿಂಹದ ಬಗ್ಗೆ ಸಹ ಯೋಚನೆ ಮಾಡ್ತೀರಾ, ಹಾಗೆ ಹುಲಿ ಬಗ್ಗೆ ಸಹ ಯೋಚನೆ ಮಾಡ್ತೀರಾ. ಈ ನಿಮ್ಮ ಸಿಗಂದೂರಿಂದ ಹಿಡಿದು ನಿಮ್ಮ ಕಟೀಲ್ ತನಕ ಈ ಬೆಲ್ಟಲ್ಲಿ ತುಂಬಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು ಮೊದಲೆಲ್ಲ ಹುಲಿಗಳೆಲ್ಲ ಸಂಚಾರ ಎಲ್ಲ ತುಂಬಾ ಇತ್ತು. ಈಗ ಕಾಲಕ್ರಮೇಣ ಸ್ವಲ್ಪ ಫಾರೆಸ್ಟ್ ಎಲ್ಲ ಕಡಿಮೆ ಆಯ್ತು, ಅರಣ್ಯ ಎಲ್ಲ ಕಡಿಮೆ ಆಯ್ತು. ಬಟ್ ಅಲ್ಲಿ ಇಲ್ಲಿ ಇರುವಂತ ಕೆಲವೊಂದು ಇದರಲ್ಲಿ ವಿಶೇಷವಾಗಿ ಇಲ್ಲಿ ಅಮ್ಮನವ್ರದ್ದು ಒಂದು ಹುಲಿ ಬಂದ್ಕೊಂಡು ಚಳಿ ಕಾಯ್ಸ್ಕೊಂಡು ಹೋಗ್ತದೆ ಅಂತ ಅನಾದಿಯಿಂದ ನಂಬಿಕೆ ಇರುವಂಥದ್ದು. ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆ ನಡೆದ ಸತ್ಯ ಇವತ್ತು ಒಂದು ಶಾಸ್ತ್ರ ವಾಡಿಕೆ ಆಗಿರುವಂಥದ್ದು. ಹಾಗಂತ ಹೇಳ್ಕೊಂಡು ಬೆಂಕಿ ಹಾಕಿದ ಕ್ಷಣವೇ ಒಂದು ಐದು ಗಂಟೆ ಆರು ಗಂಟೆ ಟೈಮಲ್ಲಿ ಹುಲಿ ಬಂದು ಚಳಿ ಕಾಯಿಸುತ್ತೆ ಅಂತಲ್ಲ. ಕೆಲವೊಮ್ಮೆ ಅದರದ್ದು ಕಾಲಚ್ಚುಗಳಾಗಿರ್ಬೋದು, ಹುಲಿ ಗುರುತುಗಳಾಗಿರ್ಬೋದು, ರೋಮ ಆಗಿರ್ಬೋದು, ಅದು ಕೂಗುವಂಥದ್ದಾಗಿರ್ಬೋದು ಕೇಳಿಸ್ತದೆ. ಅದೇ ಒಂದು ಆಧಾರದ ಮೇಲೆ ಈಗ ಸಹ ಅದನ್ನು ಒಂದು ಶಾಸ್ತ್ರ ಪರಂಪರೆಯಾಗಿ ನಡ್ಸ್ಕೊಂಡು ಹೋಗ್ತಿದ್ದೀವಿ. ಅಮ್ಮನವ್ರದ್ದು ಹುಲಿ ಬಂದು ಚಳಿ ಕಾಯಿಸ್ಕೊಂಡು ಹೋಗುತ್ತೆ ಅಂತ ಅನಾದಿಯಿಂದ ನಂಬಿಕೆ ಆಯ್ತು. ಸೊ ಭಸ್ಮ ಇದೆ, ತಗೊಳ್ಬೋದು. ಸೊ ಕಾಲಭೈರವ ದೇವಸ್ಥಾನ ಅಲ್ಲ, ಶಿವ ಅಲ್ವಾ.
ಹಾ,
ಅಲ್ಲಿ ಒಳಗಡೆ ನೋಡಲ್ಲಿ ಎಷ್ಟು ಅಂಥದ್ರೊಳಗ ಅವ್ರೊಂದ್ ನಾಲ್ಕು ಮಾತು ಹೇಳಿ ಗೊತ್ತಾ, ಭೂಮಿ ತಾಯಿಗೆ ಒಳ್ಳೇದ್ ಮಾಡ್ಲಿಲ್ಲ ಅಂತಂದ್ರು ಕೆಟ್ಟದ್ದು ಯಾವಾಗ್ಲೂ ಯಾರಿಗೂ ಮಾಡಬಾರ್ದು ಅನ್ಸ ಅಂತ ಕೆಲಸ.
ಏ ಕುಂಬಳ ಇಲ್ವಾ?
ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ.
ಹಾ, ಅಲ್ಲಿ ಒಂದು ದೇವಸ್ಥಾನದಾಗ ನೋಡಿದ್ವಿ, ಮತ್ತೆ ಇವರು ಒಂದ್ ಒಂಥರ ಹೇಳಿದ್ರು, ಒಂಥರ ಏನೋ ಭಾರಿ ಖುಷಿ ಅನಿಸ್ತಲ್ಲ ಇಲ್ಲಿ. ಹಾ
ಹೌದು, ತುಂಬಾ ಚೆನ್ನಾಗಿದೆ.
ಹ್ಮ್, ಖುಷಿ ಅನ್ನಿಸ್ತು.
ಒಳಗಡೆ ಹೋದ್ರೂ ಒಂದು ಏನೋ ನೀರಿದ್ದು ಆಗ್ಲಿ, ತೀರ್ಥ ತೀರ್ಥ ನೀರ್ ತರ ಇದೆ.
ಹಾ ಮತ್ತೆ ಅಲ್ಲಿ ಒಳಗಡೆ ನೋಡ್ಬೋದು ಈ ಅಲ್ ಹಾ ಇದು ಆಕ್ಚುಲಿ ಒಂದು ಇತಿಹಾಸ ಐತನ. ಏನಪ್ಪಾ ಅಂತಂದ್ರೆ ಇಲ್ಲಿ ಒಬ್ರು ಇದು ನರ್ತಕಿ ಇರ್ತಾಳ, ಶಾ ಅವ್ಳ ಹೆಸರು ಏನೋ ಐತಿ ಒಂದ, ಈ ಕೆಳಗಡೆ ಲೈನ್ ಹಾಕ್ತಿ ಹೆಸರು ಹಾಕ್ತೀವಿ ನೋಡ್ರಿ ಇಲ್ಲಿ.
ಹ್ಮ್
ಅವಳು ಒಂದ ಇಲ್ಲಿ ದೈವ ನರ್ತಕಿ. ಅವಳು ಕೈಲಾಸ ಪರ್ವತಕ್ಕ ಶಿವ ಮತ್ತ ಪಾರ್ವತಿ ಏನ ಮುಂದೆ ನರ್ತನ ಮಾಡಕಂತ ಹೋಗಿರ್ತಾಳ. ಅವಾಗ ಅಕ್ಕಿ ನರ್ತನ ಚೆನ್ನಾಗಿ ಮಾಡ್ತಿರ್ತಾಳ. ಅವಾಗ ಮಾಡಿದಾದ್ಮೇಲೆ ಇನ್ನೊಂದ್ಸಲ ಮಾಡುವಂತೆ ಪಾರ್ವತಿ ದೇವಿಯನ್ನ ಕೇಳ್ತಾಳ. ಶಾಂ ಶಂಬಾಳ ಅಂತ ಕೆಲಸ.
ಹ್ಮ್ ಹ್ಮ್ ಹೆಸರು.
ಹಾ, ಶಂಬಾಳ ಅಂತ ಕೆಲಸ.
ಹ್ಮ್
ಅವಳು ಕೇಳಿದಾಗ ಆಕಿ ಮಾಡಲ್ಲ ಅಂತ ಹೇಳ್ತಾಳ.
ಹ್ಮ್
ಪಾರ್ವತಿ ಹೇಳಿದ್ರು ಆಕಿ ಮಾಡಲ್ಲ ಅಂತ ಅಂತಾಳ. ಆಕಿಗೆ ಅದಕ್ಕೆ ಸಿಟ್ಟು ಬಂದ ಕೆಲಸ ಆಕಿಗೆ ಶಾಪವನ್ನು ಕೊಡ್ತಾಳ. ಏನಪ್ಪಾ ಅಂತಂದ್ರ, ಇದ ನೀನು ನ- ಕುರುಪಿ ಹೆಣ್ಣ ಕೆಲಸ ಭೂಮಿಗೆ ಹೋಗಂತ ಕೆಲಸ ಶಾಪವನ್ನು ಕೊಡ್ತಾಳ. ಅವಾಗ ಆಕಿ ಆ, ಇರ್ತಾಳ ನರ್ತಕಿ, ಭೂಮಿ ಒಳಗ ನರ ಕುರುಪಿ ಆಕೆ ಬದುಕಕ್ ಆಗಲ್ದ ಆ ಸು ಶಾಪ ವಿಮೋಚನೆ ಮಾಡಂತ ಕೆಲಸ ಪಾರ್ವತಿ ದೇವಿಯನ್ನ ಕೇಳಕ್ ಹೋಗ್ತಾಳ. ನಾನು ಈ ಶಾಪ ವಿಮೋಚನೆ ಮಾಡಲ್ಲ, ನೀನು ಕಮಲ ಶಿಲೆ ಒಳಗಡೆ ಹೋಗಿ ತಪಸ್ಸನ್ನ ಮಾಡು. ನಾನಲ್ಲಿ ಒಬ್ಬ ಕಾರರಾಸುರ ಅಂತ ಕೆಲಸ ಒಬ್ಬ ರಾಕ್ಷಸ ಇರ್ತಾನ, ಅವ ಇಲ್ಲಿ ಭಾಳ ಕೆಟ್ಟ ಕೆಲಸಗಳನ್ನ ಮಾಡ್ತಿರ್ತಾನ. ಆ ಕೆಟ್ಟ ಕೆಲಸಗಳನ್ನ ನಾನು ನಿರ್ಮಾಣ ನಿರ್ನಾಮ ಮಾಡ್ಬೇಕು ಮತ್ತು ಅವ್ನ ನಿರ್ನಾಮ ಮ- ಸಂಹಾರ ಮಾಡ್ಬೇಕಂತ ನಾ ಬರ್ತೇನೆ ಅಲ್ಲಿ ಕಮಲಶಿಲೆ ಹತ್ರ ಕಲ ಒಂದು ಲಿಂಗ ಆಗಿ ಉದ್ಭವವಾಗಿ ಬರ್ತೀನಿ ನಾನು, ನೀನು ಅಲ್ಲಿ ಹೋಗಿ ತಪಸ್ ಮಾಡು, ಒಂದು ಜಪವನ್ನು ಮಾಡು ಅಂತ ಕೆಲಸ ಹೇಳ್ತಾಳ. ಅವಾಗ ಇಲ್ಲಿ ಬಂದು ಜಪ ಮಾಡುವಾಗ ಆ ಸ- ಸಂಹಾರ ಮಾಡಿ ಕೆಲಸ ಇಲ್ಲಿ ಆ ನರ್ತಕಿ ಸಲುವಾಗಿ ಇಲ್ಲಿ ಉದ್ಭವ ಆದಂಥ ಆ ಲಿಂಗ ಇದು. ಅಲ್ಲೇನು ಪೂಜಾರಿ ಹೇಳಿದಾರಲ್ಲ ಅದು.
ಹೌದು. ಹ್ಮ್
ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಫುಲ್ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಹಿಂಗೆ ಮುಂದಿನ ವಿಡಿಯೋದಾಗೂ ಸಪೋರ್ಟ್ ಮಾಡಿರಿ.